ಅತಿಥಿಗಳು ಕ್ರೀಡಾ ಜ್ಯೋತಿಯನ್ನು ಸ್ಪರ್ಶಿಸುವುದರ ಮೂಲಕ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಹಚ್ಚೇವು ಕ್ರೀಡಾ ದೀಪ, ಬೆಳಗುವ ಆರೋಗ್ಯದ ದೀಪ ಎನ್ನುವ ನಾಣ್ಣುಡಿಯಂತೆ ಈ ಕ್ರೀಡಾ ಜ್ಯೋತಿಯ ಆಗಮನ. ಸಿದ್ಲಿಂಗ್ ಎಚ್ ಅವರು ವೈಯಕ್ತಿಕ ಮಾಡುವಂತೆ ಮಾನ್ಯ ಪೊಲೀಸ್ ಅಧೀಕ್ಷಕರು ಯಾದಗಿರಿ ಅವರು ಸಮಾರಂಭದ ಉದ್ಘಾಟಕರಾಗಿರ್ತಕ್ಕಂಥ.
ನಾನು 2025ನೇ ಸಾಲಿನ ಯಾದಗಿರಿ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟಿಸುತ್ತೇನೆಂದು ಘೋಷಿಸುತ್ತೇನೆ.
ಬಲೂನ್ ಮತ್ತು ಪಾರಿವಾಳಗಳನ್ನು, ಬಲೂನ್ ಮತ್ತು ಫನ್ ಪ್ಲೇಟ್ಸ್ಗಳನ್ನು ಹಾರಿಸುವುದರ ಮೂಲಕ ಈ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭವನ್ನು ಚಾಲನೆ ನೀಡ್ತಾ ಇದ್ದಾರೆ ಗೌರವಾನ್ವಿತ ಶ್ರೀ ಮೋಳ ಸಿದ್ದಾರಾಧ್ಯ, ಮಾನ್ಯ ಜಿಲ್ಲಾ ಮತ್ತು ಪ್ರಧಾನ ಸತ್ರ ನ್ಯಾಯಾಧೀಶರು ಯಾದಗಿರಿ ಅವರು ಹಾಗೂ ವಿಶೇಷ ಆಹ್ವಾನಿತರಾಗಿರ್ತಕ್ಕಂಥ ಶ್ರೀಯುತ ಹರ್ಷಲ್ ಬೋಯರ್, ಮಾನ್ಯ ಜಿಲ್ಲಾಧಿಕಾರಿಗಳು ಯಾದಗಿರಿ ಅವರು.
ವಾರ್ಷಿಕ ಪೊಲೀಸ್ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ನಾವು ಕ್ರೀಡಾ ನಿಯಮಗಳಿಗೆ ಅನುಸಾರವಾಗಿ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಕ್ರೀಡಾ ಮನೋಭಾವದಿಂದ ಭಾಗವಹಿಸುವ ನಾವು ನಮ್ಮ ಜಿಲ್ಲೆಗೂ ಮತ್ತು ಪೊಲೀಸ್ ಇಲಾಖೆಗೂ ಗೌರವವನ್ನು ತರುವುದಲ್ಲದೆ ಕ್ರೀಡೆಗಳ ಉನ್ನತಿಗಾಗಿ ಶ್ರಮಿಸುತ್ತೇವೆಂದು ಪ್ರತಿಜ್ಞೆಯನ್ನು ಮಾಡುತ್ತೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಸೋಲು ಗೆಲುವು ಎನ್ನದೆ ಸತತವಾಗಿ 3 ದಿವಸಗಳ ಕಾಲ.